ಶಾಸಕ ಕೊತ್ತೂರು ಮಂಜು ಹಾಗೂ ಎಂಎಲ್ಸಿನ ಬಿಟ್ಟು ಸಭೆ ಮಾಡಿದ್ದಕ್ಕೆ ಹಾಗೂ ಸಭೆಯಲ್ಲಿ ಮುಸಲ್ಮಾನರ ಹೆಸರುಗಳು ಹೇಳಿಲ್ಲ ಎಂದು ಕಾಂಗ್ರೆಸ್ ಮುಖಂಡ, ನಗರಸಭೆ ಮಾಜಿ ಸದಸ್ಯರಾದ ಮೊಹಮ್ಮದ್ ಜಾಫರ್ ಸಾಬ್ ಜಿಲ್ಲಾಧ್ಯಕ್ಷರ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದರು. ಯಾಕೆ ಎಲ್ಲಾ ಸಭೆಗಳಲ್ಲಿ ಮುಸಲ್ಮಾನರ ಹೆಸರುಗಳನ್ನ ಹೇಳುವುದಿಲ್ಲ? ಬರೀ ನಾವು ನಿಮಗೆ ಓಟು ಹಾಕೋದಕ್ಕೆ ಮಾತ್ರ ಇರೋದಾ? ನಾವು ಚುನಾವಣೆ ಬಂದಾಗ ಕಷ್ಟಪಡ್ತೇವೆ. ಚುನಾವಣೆ ಬಂದ್ರೆ ಸಾಕು, ನಾವು ಮತಗಟ್ಟೆಗಳತ್ತ ಬಳಿ ಹೋಗಿ ಮತಗಳನ್ನ ಹಾಕಿಸ್ಬೇಕು. ಇದು ಯಾವ ನ್ಯಾಯ? ನೀವು ಜಿಲ್ಲಾಧ್ಯಕ್ಷರಾಗಿ ಏನ್ ಮಾಡ್ತಿದ್ದೀರಾ? ಬೇರೆಯವರಿಗೆ ಒಂದು ನ್ಯಾಯ, ನಮಗೆ ಒಂದು ನ್ಯಾಯನಾ ಅಂತ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡುವ ಮೂಲಕ ಹರಿಹಾಯ್ದ್ರು. ಇದೇ ಸಂದರ್ಭದಲ್ಲಿ ಸಲಾವುದ್ದೀನ್ ಬಾಬು, ನಗರಸಭಾ ಮಾಜಿ ಸದಸ್ಯರು, ಅಲ್ತಾಫ್ ಪಾಷಾ ಕಾಂಗ್ರೆಸ್ ಮುಖಂಡರು, ಏಕ್ಬಾಲ್ ಬೈಜಾನ್, ಅಲ್ತು ಪ್ಯಾರಾಜಾನ್ ನಗರಸಭೆ ಮಾಜಿ ಸದಸ್ಯರು, ಮೊಕದ್ದಾಸ್, ನಾಜೀರ್, ಸೈಫ್ ಪ್ರಜಾ ಮತ್ತಿತರರು ಪಾಲ್ಗೊಂಡಿದ್ದರು.
ಕಾಂಗ್ರೆಸ್ಗೆ ಓಟ್ ಹಾಕ್ತಾ ಇರೋದು ಏನಂತ ತಡ್ಕೊಂಡಿರೋದು ಇವರು? ಡಿಸ್ಟ್ರಿಕ್ಟ್ ಪರ್ಸೆಂಟ್ ಯಾವ್ದಕ್ಕೆ ಏನ್ ತಡ್ಕೊಂಡಿರೋದು? ಒಂದ್ ಜನದ ಹೆಸರು ತಗೊಂಡಿಲ್ಲ. ಏನಂತ ಮುಸ್ಲಿಮ್ ಮುಸ್ಲಿಂ ನಗನ ಇವ್ರು ಕೂತ್ಕೊಂಡಿರೋದು ಕಾಂಗ್ರೆಸ್ ಅಂತ ಇಲ್ಲಿ ಏನ್ ಅರ್ಥ ಹೇಳಿ? ಸ್ವಾಮಿ, ನನ್ನ ಸಾಹೇಬ್ರು ಹೇಳ್ತಾ ಮೀಟಿಂಗ್ಗೆ ಬಂದೆ, ಇಷ್ಟಾಗಿ ನಾನು ಕೂತ್ಕೊಂಡಿದ್ದೀನಿ, ಒಂದು ಮುಸ್ಲಿಂ ಹೆಸರು ತಗೊಂಡಿಲ್ಲ ಅವರು. ಡಿಸ್ಟ್ರಿಕ್ಟ್ ಪರ್ಸೆಂಟ್ ಅಂತ ಅವರು. ಇನ್ನೇನ್ ಹೇಳೋದು ಹೇಳಿ? ಹೇಳೋರು ಕೇಳೋರಿಲ್ಲ. ಬೇರೆ ಓಟ್ ಪಸರಾಗಿರೋದು ಮುಸ್ಲಿಮ ಮುಸ್ಲಿಮರು ಹಾಳು ಮಾಡ್ತಾ ಇರೋದು ಕಾಂಗ್ರೆಸ್ ಇವರು. ಕಾಂಗ್ರೆಸ್ ಪರ್ಸೆಂಟ್ ಅಂತ ಅವರು, ಇಲ್ಲಿ ಡಿಸ್ಟ್ರಿಕ್ಟ್ ಪರ್ಸೆಂಟ್ ಅಂತ ಇವರು. ಒಳ್ಳೆ ಸಮಯ ಇನ್ನೇನು ಹೇಳೋದು ಏನದು?
ನಿಮ್ಮ ಹೆಸರು ಸರ್? ನಿಮ್ಮ ಹೆಸರು?
ನಮ್ದು ಹೆಸರು M Jafar, ex municipal councillor, Masjid Amin president, senior councillor.
ನೀವೇನಾಗಿದ್ದೀರ ಪಕ್ಷದಲ್ಲಿ?